ಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸಿ.ಕೆ. ರಾಮಮೂರ್ತಿ ಅವರು, ಅದೇ ರೀತಿ ನಮ್ಮ ನಾಯಕರಾದಂಥ ಎ. ನಾರಾಯಣ ಸೋಮಣ್ಣನವರು ಹಾಗೂ ನಮ್ಮೆಲ್ಲ ಪುರಸಭೆ ಸದಸ್ಯರು ಹಾಗೂ ಪಕ್ಷದ ಮುಖಂಡರೆಲ್ಲ ಭಾಗವಹಿಸಿದರು. ಪ್ರಮುಖವಾಗಿ ಮೊನ್ನೆ 31/8/2024ರ ನಡೆದ ಆನೇಕಲ್ ಪುರಸಭೆ ಚುನಾವಣೆಯ ಬಗ್ಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಭಾರತೀಯ ಜನತಾ ಪಾರ್ಟಿಯ 12 ಜನ ಪುರಸಭಾ ಸದಸ್ಯರಿದ್ದರು. ಎಲ್ಲರಿಗೂ ಸಹ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ವಿಪ್ಪನ್ನು ನೀಡಲಾಗಿತ್ತು. ಅದರಲ್ಲಿ ಪಕ್ಷೇತರರಾಗಿ ಇಬ್ಬರು, ಕಾಂಗ್ರೆಸ್ನವರು ಇಬ್ಬರು ನಮಗೆ ಬೇಷರತ್ತಾಗಿ ಕಾಂಗ್ರೆಸ್ನ ದುರಾಡಳಿತ ಮತ್ತು ಅವರ ಸರ್ವಾಧಿಕಾರ ಧೋರಣೆಯನ್ನು ಖಂಡಿಸಿ ನಮ್ಮ ಜೊತೆಯಲ್ಲಿ ನಮಗೆ ಸಹಕಾರ ನೀಡುವುದಾಗಿ ಯಾವುದೇ ಷರತ್ತಿಲ್ಲದೆ ಬಂದಿದ್ದರು. ಅದೇ ರೀತಿ ನಮ್ಮ ಎಂಪಿಗಳಾದಂಥ ಮಂಜುನಾಥ ಅವ್ರದ್ದು ಸೇರಿ 15 ಮತಗಳಿತ್ತು. ನಮ್ಮಲ್ಲೇ ಇದ್ದಂಥ ಇಬ್ಬರು ಸದಸ್ಯರು ಕಾಂಗ್ರೆಸ್ನ ಈ ಕುದುರೆ ವ್ಯಾಪಾರಕ್ಕೆ ಬಲಿಯಾಗಿ ಪಕ್ಷ ವಿರೋಧಿ ಚಟುವಟಿಕೆಯನ್ನು ಮಾಡಿದ ಉದ್ದೇಶದಿಂದ ಅವರು ಇವತ್ತು ಪಕ್ಷದಿಂದ ಮುಂದಿನ ದಿನಗಳಲ್ಲಿ ಅವರ ಮೇಲೆ ಕ್ರಮ ತಗೊಳ್ಳೋ ಉದ್ದೇಶದಿಂದ ಈ ಒಂದು ಸಭೆಯನ್ನು ಕರೆಯಲಾಗಿತ್ತು. ಅವರ ಪಕ್ಷದಿಂದ ಅವತ್ತು ಮುಂದಿನ ದಿನಗಳ ಅಮಾನತು ಮಾಡುವುದಾಗಲಿ, ಉಚ್ಚಾಟನೆ ಮಾಡುವುದಾಗಲಿ ಕ್ರಮ ಕೈಗೊಳ್ಳುವ ಉದ್ದೇಶದಿಂದ ಈ ಸಭೆಯನ್ನು. ಕಾಂಗ್ರೆಸ್ನ ನಡೆಸಿದಂಥ ದಬ್ಬಾಳಿಕೆಯಿಂದ ಬೇಸತ್ತು ಯಾವುದೇ ಬೇಷರತ್ತಿಲ್ಲದೆ, ಯಾವುದೇ ಇದಿಲ್ಲದೆ ಅವರು ಬಂದಿದ್ದು. ಇವತ್ತು ಆನೇಕಲ್ನಲ್ಲಿ 20 ದಿನಗಳಿಗೆ ಒಂದ್ಸರಿ ನೀರು ಬರ್ತಾ ಇದೆ. ನೀವು ನೋಡ್ತಾ ಇದ್ದೀರಿ ಮಾಧ್ಯಮದವರು. ಯಾವುದೇ ರೀತಿ ಕಸ ವಿಲೇವಾರಿ ಇರ್ಬೋದು, ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳಿಲ್ಲ. ಯಾರೋ ರಿಮೋಟ್ ಕಂಟ್ರೋಲ್ನಲ್ಲಿ ನಡೀತಾ ಇದೆ. ಅದನ್ನು ವಿರೋಧಿಸಿ ಇವತ್ತು ಎಲ್ಲ ಸಹಕಾರ ನೀಡುವ ಉದ್ದೇಶದಿಂದ ಬಂದಿದ್ರು.
Okay sir, thank you.